ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಿಮಗೆ ಒಂದು ಒಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ. ಎಷ್ಟು ಸ್ಮೂತಾಗಿದೆ ನೋಡಿ ದೋಸೆ, ಮಡ್ಚಿದ್ರೆ ಏನೂ ಇರಲ್ಲ, ಅಷ್ಟು ಸ್ಮೂತಾಗಿರುವಂತಹ ದೋಸೆ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಮಾಡ್ತಿರುವ ವಿಶೇಷ ದೋಸೆ ಏನಪ್ಪ ಅಂದರೆ ಸೌತೆಕಾಯಿ ದೋಸೆ. ಸೌತೆಕಾಯಿ ಬಳಸಿ ಹೇಗೆ ದೋಸೆ ಮಾಡೋದಂತ ನೋಡಿ. ಎಷ್ಟು ಮಡ್ಚಿದ್ರೂ ಏನೂ ಆಗಿರಲ್ಲ, ಅಷ್ಟು ಚೆನ್ನಾಗಿ ಸೌತೆಕಾಯಿ ದೋಸೆ ಬರುತ್ತೆ. ಅದು ಹೇಗೆ ಮಾಡೋದಂತ ತೋರಿಸ್ತೀನಿ. ಸೌತೆಕಾಯಿ ದೋಸೆ ಮಾಡುವುದಕ್ಕೆ ನಾನಿವತ್ತು ನಾಲ್ಕು ಸೌತೆಕಾಯಿ ತಗೊಂಡು ಕಹಿ ಎಲ್ಲ ತೆಗೆದ್ಬಿಟ್ಟು ತುರಿದಿಟ್ಕೊಂಡಿದ್ದೀನಿ. ನೋಡಿ, ಸಿಪ್ಪೆ ಏನು ತೆಗೆದಿಲ್ಲ, ಹಾಗೆ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕೆ ಜಿ ಆಗುವಷ್ಟು ಮೀಡಿಯಮ್ ರವೆ ತಗೊಂಡಿದ್ದೀನಿ. ನೀವು ನಾರ್ಮಲ್ ರವೆ ಏನಾದ್ರು ತಗೋಬೋದು, ಇಲ್ಲಾಂದರೆ ಬಾಂಬೆ ರವೆ ಅಂತ ಬರುತ್ತಲ್ಲ ಅದಾದ್ರು ತಗೋಬೋದು. ಇವತ್ತು ನಾನು ನಾರ್ಮಲ್ ರವೆ, ಉಪ್ಪಿಟ್ಟು ಮಾಡೋ ರವೆನೇ ಸಣ್ಣ ರವೆ ತಗೊಂಡಿದ್ದೀನಿ. ಒಂದು ಬೌಲು ಅಕ್ಕಿ ಹಿಟ್ಟು, ಹತ್ತರಿಂದ ಹನ್ನೆರಡು ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಹಸಿ ತೆಂಗಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೇಗೆ ಮಾಡೋದಂತ ನೋಡೋಣ. ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ ರವೆ ನೆನೆಸೋದಕ್ಕೋಸ್ಕರ. ನಾನು ತಗೊಂಡಂಥ ಒಂದು ಕೆ ಜಿ ರವೆನೂ ಹಾಕ್ತೀನಿ ನೋಡಿ. ರವೆ ತುಂಬ ಚಿಕ್ಕದಿದ್ರೆ ಏನಾಗಿರಲ್ಲ, ನಾನು ಮೀಡಿಯಮ್ ರವೆನೇ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮೇಲೆ ನೀರೆಲ್ಲ ತಿಳಿದ್ಕೊಳ್ಳೋವರೆಗೆ ಬಿಡೋಣ. ಒಂದು ಐದು ನಿಮಿಷ ಬಿಟ್ಟರೆ ರವೆನೂ ನೆನ್ಕೊಳುತ್ತೆ, ಮತ್ತು ಅದರಲ್ಲಿ ನೀರೂ ತಿಳಿದ್ಕೊಳುತ್ತೆ. ಆ ನೀರನ್ನು ನಾವು ಆಚೆ ಚೆಲ್ಲೋಣ. ಏನಾದ್ರು ಡಸ್ಟು ಗಿಸ್ಟು ಮತ್ತು ಏನಾದ್ರು ಧೂಳಲ್ಲಿದ್ದರೆ ಅದು ರವೆಯಲ್ಲಿ ಹೋಗುತ್ತೆ. ಹಂಗಾಗಿ ಒಂದು ಐದು ನಿಮಿಷ ಬಿಟ್ಟು ಚೆಲ್ಲೋಣ ನೀರು. ನೋಡಿ, ಐದು ನಿಮಿಷ ಆಗಿದೆ, ನೀರೆಲ್ಲ ಸಪ್ರೇಟಾಗಿ ಸೋಸೋಣ. ಈಗ ಈ ನೀರು ಬೇರೆ ಪಾತ್ರೆಗೆ ಸೋಸೋಣ. ಏನಿರೋದಿಲ್ಲ, ಆಗ ಚೆನ್ನಾಗಿರುತ್ತೆ ರವೆ. ಈ ರವೆನೂ ನೆಂದಿದೆ, ತುಂಬ ಸ್ಮೂತಾಗಿದೆ ರವೆನೂ. ನೋಡಿ, ಒಂದು ಐದು ನಿಮಿಷ ಬಿಟ್ಟರೆ ನೆಂದ್ಬಿಡುತ್ತೆ ರವೆ. ಹಾಗಾಗಿ ಐದು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ರವೆ ಚೆನ್ನಾಗಿ ನೆನ್ಕೊಂಡಿದೆ. ಇವಾಗ ರುಬ್ಬೋದಕ್ಕೋಸ್ಕರ ನಾನು ನಾನು ತುರಿದಿಟ್ಕೊಂಡಂಥ ಸೌತೆಕಾಯಿನ ಹಾಕ್ತಾಯಿದ್ದೀನಿ. ಸೌತೆಕಾಯಿ ಎಳೆದಿರಲಿ, ತುಂಬ ಚಿಕ್ಕದಾಗಿ ಚೆನ್ನಾಗಿರುತ್ತೆ, ಸ್ಮೂತಾಗಿ ಬರುತ್ತೆ ದೋಸೆನೂ. ಜಾಸ್ತಿ ಬಲ್ತಿರೋ ಸೌತೆಕಾಯಿನ ಯೂಸ್ ಮಾಡಬೇಡಿ. ನಿಮ್ಮ ಕಡೆ ಯಾವ ಸೌತೆಕಾಯಿ ಸಿಗುತ್ತೋ ಅದೇ ಸೌತೆಕಾಯಿನ ಯೂಸ್ ಮಾಡಿ. ಸಾಂಬಾರು ಸೌತೆಕಾಯಿ ಅಂತಲೂ ಸಿಗುತ್ತೆ, ಮೆಡಿಸನ್ ಸೌತೆಕಾಯಿ ಬಿಟ್ಟು ಯಾವ್ದು ಸಿಗುತ್ತೋ ಅದನ್ನು ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ನಾನಿವತ್ತು ನಾರ್ಮಲ್ ಸೌತೆಕಾಯಿನೇ ಯೂಸ್ ಮಾಡ್ತಾಯಿದ್ದೀನಿ, ಯಾವುದೇನು ಸ್ಪೆಷಲಾಗಿ ಏನು ಸೌತೆಕಾಯಿ ತಗೊಂಡಿಲ್ಲ. ಸಿಪ್ಪೆ ತೆಗೆದ ಹಾಗೇ ರುಬ್ಬಿ, ಅದ್ರಾಗೆ ತುಂಬ ಪ್ರೋಟೀನ್ ಇರುತ್ತೆ, ಹಂಗಾಗಿ ಸಿಪ್ಪೆ ತೆಗೆಯೋದೇನು ಬೇಡ ದೋಸೆಗೆ. ದೋಸೆನ ಗ್ರೀನ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಸೌತೆಕಾಯಿನೂ ರವೆ ಜೊತೆನೇ ಮಿಕ್ಸ್ ಮಾಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನಾನು ತಗೊಂಡಂತಹ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿ ರುಬ್ಬೋದ್ರಿಂದ ಕಲರ್ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ. ಈಗ ನಾನು ತಗೊಂಡಂಥ ಹಸಿಮೆಣ್ಸಿನ್ಕಾಯಿ ಇದ್ರಾಗೆ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡಿ ರುಬ್ಬೋದ್ರಿಂದ ತುಂಬ ಚೆನ್ನಾಗಿರುತ್ತೆ ದೋಸೆನೂ. ಒಂದೊಂದೇ ಸಪ್ರೇಟು ರುಬ್ಬಿ ಬೆರೆಸೋದಕ್ಕಿಂತ ಈ ಥರ ರುಬ್ಬಿದರೆ ತುಂಬ ಚೆನ್ನಾಗಿರುತ್ತೆ. ನಾನು ತಗೊಂಡಂಥ ಹಸಿ ತೆಂಗಿನಕಾಯಿನೂ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಅಕ್ಕಿ ಹಿಟ್ಟು, ನಾನೇನು ಅಕ್ಕಿ ಹಿಟ್ಟು ತಗೊಂಡಿದ್ನ ಅದು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಬೇಸಿಗೆ ಟೈಮಲ್ಲಿ ದೋಸೆ ತಿಂದರೆ ಜಾಸ್ತಿ ದಾಹ, ನೀರು ಕುಡಿಬೇಕನ್ಸುತ್ತೆ. ಈ ಥರ ಸೌತೆಕಾಯಿ ಬಳಸಿ ದೋಸೆ ಮಾಡಿ ತಿನ್ನೋದ್ರಿಂದ ಅಷ್ಟೂ ದಾಹ ಅನಿಸಲ್ಲ, ದೇಹಕ್ಕೆ ತುಂಬ ತಂಪಾಗಿರ್ತದೆ. ಸೌತೆಕಾಯಿ ಜಾಸ್ತಿ ನೀರಿರುತ್ತಲ್ವ, ಹಾಗಾಗಿ ದೇಹಕ್ಕೆ ತುಂಬ ತಂಪಾಗಿರುತ್ತೆ. ಬೇಸಿಗೆ ಟೈಮಲ್ಲಿ ಇದನ್ನು ಸೌತೆಕಾಯಿ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನೀವು ಸೌತೆಕಾಯಿ ದೋಸೆನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಿ, ಜಾಸ್ತಿ ನೀರು ಹಾಕಿಲ್ಲ, ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ ನೋಡಿ. ಈಗ ಇದನ್ನು ರುಬ್ಕೊಂಡು ಬರೋಣ. ರುಬ್ಬೋದಕ್ಕೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳೋಣ. ತುಂಬ ಚೆನ್ನಾಗಿರ್ತದೆ ವೀಕ್ಷಕರೇ, ಈ ಥರ ಸೌತೆಕಾಯಿ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ಬಾಯಿ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಅಂತ ನಿಮಗೆ ಆಗ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆಯಲ್ಲ ಸೌತೆಕಾಯಿ ದೋಸೆ. ಮಕ್ಕಳು ಇಷ್ಟಪಟ್ಟು ತಿಂತೇವೆ, ಗ್ರೀನ್ ಗ್ರೀನ್ ಕಲರ್ ಇರುತ್ತೆ ಮತ್ತು ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಯಾವಾಗ ಒಂದೇ ಥರ ದೋಸೆ ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ದೋಸೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ರುಬ್ಕೊಂಡು ಬರ್ತೀನಿ. ಈಗ ನಾನು ರುಬ್ಬಿರುವಂಥ ಹಿಟ್ಟು ರೆಡಿಯಾಗಿದೆ ನೋಡಿ. ಕಲರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಸೂಪರಾಗಿ ಕಾಣ್ತಾ ಇದೆ. ಜಾಸ್ತಿ ನುಣ್ಣಗೆ ರುಬ್ಕೊಳ್ಳಿ, ಏನು ಜ ತರಿ ತರಿಯಾಗಿ ಆ ಥರ ಏನು ರುಬ್ಬೋದು ಬೇಡ. ತುರಿದಿದ್ದೀವಲ್ಲ, ಜಾಸ್ತಿ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ದೋಸೆ. ದೋಸೆ ಏನು ಅದಕ್ಕಿರುತ್ತೆ ಅದೇ ಅದಕ್ಕೆ ರುಬ್ಕೊಳ್ಳಿ. ರುಬ್ಬಿರುವಂಥ ಹಿಟ್ಟ ಒಂದು ಬೇರೆ ಪಾತ್ರೆಗೆ ಹಾಕೋಣ. ಬೆಳಗ್ಗೆ ಬೇ ಲೇಟಾಗಿದ್ದರೆ ನಾವೇನಪ್ಪ ತಿಂಡಿ ಮಾಡಬೇಕು, ಏನು ತಿಂಡಿ ಮಾಡೋಕ್ಕಿಲ್ವಲ್ಲ ಅಂತ ಸಮಯದಲ್ಲಿ ಈ ಥರನ ಮನೆಗೆ ಎರಡು ಸೌತೆಕಾಯಿ ಇದ್ದರೆ ದೋಸೆ ಹತ್ತು ನಿಮಿಷಕ್ಕೆ ದೋಸೆ ರೆಡಿಯಾಗ್ಬಿಡುತ್ತೆ. ಉಳಿದಿರುವಂಥ ಎಲ್ಲ ಹಿಟ್ಟನ್ನು ಹಾಗೆ ರುಬ್ಕೊಂಡು ಬರೋಣ. ರುಬ್ಬಿರುವಂಥ ದೋಸೆ ಹಿಟ್ಟು ಎಷ್ಟು ಕರೆಕ್ಟಾಗಿದೆ ನೋಡಿ. ಸ್ವಲ್ಪನೂ ನೀರು ಹಾಕ್ದಲೇ ರುಬ್ಬಿದ್ದೀನಿ. ಸೌತೆಕಾಯಲ್ಲೇ ನೀರಿರೋದ್ರಿಂದ ಏನು ನೀರೇನು ಹಾಕೋದೇ ಬೇಕಾಗಿರಲ್ಲ. ಸ್ವಲ್ಪ ನೀರು ಹಾಕ್ದಲೇ ನಾನು ರುಬ್ಬಿದ್ದೀನಿ ನೋಡಿ, ಎಷ್ಟು ಕರೆಕ್ಟಾಗಿ ಬಂದಿದೆ ದೋಸೆ ಹಿಟ್ಟು, ಅದಕ್ಕೆ ಕರೆಕ್ಟಾಗಿ ಬಂದಿದೆ. ನೀವು ಆಪ್ಷನಲ್ ತೆಂಗಿನಕಾಯಿ ಹಾಕ್ಕೋಬೋದು, ಇಲ್ಲ ಹಾಕೊಂದಲೇ ಇರ್ಬೋದು. ಇದ್ರ ಜೊತೆ ಕರಿಬೇವು ಹಾಕ್ಕೋಬೋದು, ಅದು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಕರಿಬೇವು ಪುದೀನ ಏನು ಬಳಸಿಲ್ಲ ಇವತ್ತು, ತೆಂಗಿನಕಾಯಿ ಬಳಸಿದ್ದೀನಿ. ನಿಮಗೆ ತೆಂಗಿನಕಾಯಿ ಇಲ್ಲ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಕರಿಬೇವು ಪುದೀನ ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಯಾವುದು ಬೇಡಪ್ಪ ಬರೀ ಸೌತೆಕಾಯಿಯಲ್ಲೇ ನಾನು ದೋಸೆ ಮಾಡ್ತೀನಂದರೆ ಬರೀ ಸೌತೆಕಾಯಿ ಮತ್ತು ರವೆ ಅಕ್ಕಿ ಹಿಟ್ಟು ಹಾಕಿ ನೀವು ದೋಸೆ ಮಾಡ್ಕೊಬೋದು. ಸೂಪರಾಗಿ ಬಂದಿದೆ ನೋಡಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೀವು ನೋಡ್ಕೊಂಡು ಹಾಕೊಂಡು, ನಾನು ಜಾಸ್ತಿನೇ ಮಾಡ್ತಾಯಿರ್ತೀನಿ, ಸ್ವಲ್ಪ ಮಾಡ್ತಾಯಿರಲ್ಲ. ಮನೇಲಿ ಜಾಸ್ತಿ ಜನ ನಮ್ಮ ಮನೇಲಿ, ಹಂಗಾಗಿ ನಾನು ಯಾವುದೇ ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿರ್ತೀನಿ. ನಿಮ್ಗೆ ಎಷ್ಟು ಬೇಕಾ ಅಷ್ಟು. ಒಂದೇ ಸೌತೆಕಾಯಿ ಬೇಕಾದ್ರೆ ಒಬ್ಬರು ಇದ್ದರೆ ಒಂದೇ ಸೌತೆಕಾಯಿ ಹಾಕ್ಕೊಳ್ಳಿ, ಇಲ್ಲ ಇಬ್ಬರು ಇದ್ದರೆ ಎರಡು ಸೌತೆಕಾಯಿ, ಇಲ್ಲ ಕಾಲು ಕೆ ಜಿ ರವೆಗೆ ಎರಡು ಸೌತೆಕಾಯಿ, ಆ ಥರ ನಿಮ್ಗೆ ಹೆಂಗೆ ಬೇಕೋ ಹಾಗೆ ನೋಡಿಕೊಂಡು ನಿಮಗೆ ಹೆಂಗೆ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ನೋಡಿ. ಉಪ್ಪಾಕಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಒಂದು ಐದು ನಿಮಿಷ ಹಾಗೆ ನೆನೆಯೋಕೆ ಬಿಡೋಣ. ಈಗ ದೋಸೆ ಮಾಡೋದಕ್ಕೆ ನಾನು ಒಂದು ಹಂಚಿಟ್ಟಿದ್ದೀನಿ. ಹಂಚನ್ನ ಚೆನ್ನಾಗಿ ಒಂದು ಬಟ್ಟೆಗೆ ವಾಶ್ ಮಾಡ್ಕೊಳ್ಳಿ, ಇಲ್ಲ ಟಿಶ್ಯೂ ಪೇಪರ್ ಇದ್ದರೆ ಅದರಲ್ಲಾದ್ರೂ ವಾಶ್ ಮಾಡ್ಕೊಳ್ಳಿ. ಹಂಚು ಚೆನ್ನಾಗಿ ವಾಶ್ ಆಗಲಿ. ಇದು ಹಂಚು ಬಿಸಿ ಆಗಲಿ, ಚೆನ್ನಾಗಿ ಬಿಸಿ ಆದರೆ ದೋಸೆ ಚೆನ್ನಾಗಿ ಎದ್ದೇಳುತ್ತೆ, ಇಲ್ಲಾಂದರೆ ದೋಸೆ ಹಿಡಿಯುತ್ತೆ.
ಈಗ ಬಿಸಿಯಾಗಿದೆ ಅನ್ನೋದಕ್ಕೆ ನೋಡಿ, ನೀರು ಹಾಕಿದರೆ ಈ ಥರ ಸೌಂಡ್ ಬರಬೇಕು, ಆಗ ಹಂಚು ಬಿಸಿಯಾಗಿದೆ ಅಂತ ಗೊತ್ತಾಗುತ್ತೆ. ಈಗ ನಾವು ದೋಸೆ ಹಾಕೋಣ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ ದೋಸೆ. ನೀರು ದೋಸೆಗಿಂತೂ ತೆಳುವಾಗಿ ದೋಸೆ ಬರ್ತಿದೆ, ಸೂಪರಾಗಿರುತ್ತೆ. ಈ ಥರ ದೋಸೆ ಮಾಡ್ಕೊಂಡು ತಿಂದರೆ ಕಲರೇ ಚೇಂಜ್ ಆಗ್ತಾಯಿದೆ ನೋಡಿ, ಗ್ರೀನ್ ಕಲರು. ಎಷ್ಟು ಚೆನ್ನಾಗಿದೆ ಸೌತೆಕಾಯಿ ದೋಸೆ ಅಂದರೆ. ಅಷ್ಟು ಸ್ಮೂತಾಗೇ ಇರುತ್ತೆ ದೋಸೆ, ಏನು ರಫ್ ಇರಲ್ಲ. ತಿನ್ನಬೇಕಪ್ಪ, ಒಂದು ತಿನ್ನೋರು ಇನ್ನೂ ಎರಡು ದೋಸೆ ಕೊಡಿ ಅಂತ ಹೇಳ್ತಾರೆ ಮನೆಯಲ್ಲಿ, ಆ ಥರ ಇರುತ್ತೆ. ನೋಡಿ ವೀಕ್ಷಕರು, ನಾನು ಹೇಗೆ ಸೌತೆಕಾಯಿ ದೋಸೆ ಮಾಡಿದೆ ಅಂತ. ನೀವು ಇದೇ ಥರ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಎರಡು ಸೆಕೆಂಡು ಈ ಥರ ಕ್ಲೋಸ್ ಮಾಡೋಣ, ಆಗ ಬೇಗ ಬೇಯುತ್ತೆ, ಚೆನ್ನಾಗಿರುತ್ತೆ ದೋಸೆ. ಈಗ ನೋಡೋಣ ದೋಸೆ ಬೆಂದಿದೆಯಾ ಅಂತ. ತುಂಬ ಚೆನ್ನಾಗಿ ಬೆಂದಿರುತ್ತೆ, ಸಖತ್ತಾಗಿರುತ್ತೆ. ನೋಡಿದ್ರಲ್ಲ, ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಹ್ಞೂ ನೋಡಿ ಎಷ್ಟು ನೀಟಾಗಿ ಎದ್ದಾಳದು ದೋಸೆ, ಸೂಪರಾಗಿ. ಈಗ ಇನ್ನೊಂದು ಸೈಡು ಬೇಯಿಸೋಣ, ಒಂದು ಎರಡು ಸೆಕೆಂಡ್ ಇನ್ನೊಂದು ಸೈಡ್ ಬೇಯಿಸಿದ್ರೆ ಎರಡು ಸೈಡು ದೋಸೆ ಬೆಂದರೆ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ ತಿನ್ನೋಕ್ಕೆ. ಹಾಗಾಗಿ ಎರಡು ಸೈಡು ದೋಸೆನ ಬೇಯಿಸೋಣ. ಈಗ ನಾನು ಮಾಡಿದಂಥ ದೋಸೆನೇ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಮಾಡಿದಂಥ ದೋಸೆನೇ ಇವತ್ತು ನಾನು ಶೇಂಗಾ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನು ಟೊಮೆಟೊ ಚಟ್ನಿ ಜೊತೆ, ಅವಲಗಡ್ಡೆ ಪಲ್ಯ ಜೊತೆ, ಯಾವ್ದ್ರ ಬೇಕಾದರೆ ಅದ್ರ ಜೊತೆ ನೀವು ಸರ್ವ್ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ಒಂದು ತುತ್ತು ತಿನ್ನಬೇಕಪ್ಪ ದೋಸೆನೇ ಅನ್ನಿಸ್ತೈತೆ, ಅಷ್ಟು ಚೆನ್ನಾಗಿರುತ್ತದೆ.